ಯಶ್ಪಾಲ್ ಸುವರ್ಣ ಅವರು ಒಂದು ಕಿಡಿಗೇಡಿ ಕೃತ್ಯವನ್ನು ಮಾಡಿ ತನ್ನ ಸಂಘಟನೆಯ ಧ್ವಜವನ್ನು ಬೀಸಿದ್ದಾರೆ. ಅದನ್ನೇ ಧರ್ಮಧ್ವಜ ಧರ್ಮಧ್ವಜ ಅಂತ ಹೇಳ್ತಾರೆ. ಮತ್ತು ಧರ್ಮ ಅಂದರೆ ಎಲ್ಲ ಬಣ್ಣಗಳನ್ನು ಒಳಗೊಳ್ಳುವಂಥದ್ದು ಧರ್ಮ. ಹಾಗಾದ್ರಿಂದ ಯಶ್ಪಾಲ್ ಸುವರ್ಣ ಅವರು ಜಿಲ್ಲಾಧಿಕಾರಿಗಳ ಮುಖೇನ ಏನು ಕೆಲಸವನ್ನು ಮಾಡಿದ್ದಾರೆ, ಆ ಮುಖೇನ ಜಿಲ್ಲಾಧಿಕಾರಿಗಳ ಒಂದು ಸಾಂವಿಧಾನಿಕ ಹೊಣೆಗಾರಿಕೆಯನ್ನು ತಪ್ಪುದಾರಿಗೆ ಎಳೆಯುವಂಥ ಪ್ರಯತ್ನವನ್ನು ಮಾಡಿದ್ದಲ್ಲದೆ ಉಡುಪಿಯ ಕೃಷ್ಣ ಮಠದ ಆ ಪರ್ಯಾಯ ಸಂಸ್ಕೃತಿಗೆ ಧಕ್ಕೆ ಆಗುವ ರೀತಿಯಲ್ಲಿ ಯಶ್ಪಾಲ್ ಸುವರ್ಣ ಅವರು ವರ್ತನೆ ಮಾಡಿದ್ದಾರೆ. ಆದ್ದರಿಂದ ಅದನ್ನು ಎಲ್ಲ ಕಡೆಯೂ ಸಹಿತ ಅದು ಧರ್ಮಧ್ವಜ ಧರ್ಮಧ್ವಜ ಅಂತ ಏನು ಅಭಿಪ್ರಾಯ ಬರ್ತಾ ಇದೆ, ಧರ್ಮಧ್ವಜ ಅಲ್ಲ ಮತ್ತು ಭಗವದ್ಧ್ವಜವೂ ಅಲ್ಲ. ಭಗವದ್ಧ್ವಜ ಅಂದರೆ ಭಗವಂತನ ಗೋಪುರದ ಮೇಲಿದ್ದರೆ ಅದಕ್ಕೆ ಭಗವದ್ಧ್ವಜ ಅಂತ ಹೇಳ್ತಾರೆ. ಅಲ್ಲ, ಉಡುಪಿಯಲ್ಲಿ ಯಶ್ಪಾಲ್ ಸುವರ್ಣ ಅವರಿಗೆ ಗೊಂದಲಗಳನ್ನು ಮೂಡಿಸದೆ ಅವರಿಗೆ ರಾಜಕಾರಣ ಮಾಡೋಕ್ಕೆ ಬರೋದಿಲ್ಲ. ಅವರು ಉಡುಪಿಯಲ್ಲಿ ಅಭಿವೃದ್ಧಿ ರಾಜಕಾರಣದ ಬಗ್ಗೆ ಮಾತಾಡಿಲ್ಲ. ಉಡುಪಿಯಲ್ಲಿ ಏನು ಒಂದು ನೂರಾರು ವರ್ಷಗಳ ಒಂದು ಪರಂಪರೆ ಏನಾಗಿದೆ, ಉಡುಪಿಯ ಕೃಷ್ಣ ಮಠದ ಪೂಜೆಗಾಗಿ 2 ವರ್ಷಕ್ಕೊಮ್ಮೆ ಏನು ಪರ್ಯಾಯ ಉತ್ಸವ ಅಂತ ನಡೆಯುತ್ತೆ. ಈ ಬಾರಿ ಪುತ್ತಿಗೆ ಸ್ವಾಮಿಗಳಾದಂಥ ಶ್ರೀ ಸುಗುಣೇಂದ್ರ ತೀರ್ಥರ ಪರ್ಯಾಯದ ಅವಧಿ ಮುಗಿದು ಶಿರೂರು ಮಠದ ಶ್ರೀ ವೇದವರ್ಧನ ತೀರ್ಥರ ಪರ್ಯಾಯ ಏನು ಜವಾಬ್ದಾರಿಯನ್ನು ಸ್ವೀಕಾರ ಮಾಡುವ ಮುಂಚೆ, ಅರ್ಥಾತ್ ಸರ್ವಜ್ಞ ಪೀಠವನ್ನು ಏರುವ ಮುಂಚೆ ಏನು ಒಂದು ಮೆರವಣಿಗೆ ಉಡುಪಿಯಲ್ಲಿ ನಡೀತು. ಆ ಮೆರವಣಿಗೆಯನ್ನು ಉದ್ಘಾಟನೆ ಮಾಡುವ ಸಂದರ್ಭದಲ್ಲಿ ಉಡುಪಿಯ ಜಿಲ್ಲಾಧಿಕಾರಿಗಳು ಬಳಸಿರ್ತಕ್ಕಂಥ ಒಂದು ಬಾವುಟದ ಬಗ್ಗೆ ಭಾರಿ ದೊಡ್ಡ ಚರ್ಚೆ ನಡೀತಾ ಇದೆ. ಆ ರೀತಿಯಾದ ಚರ್ಚೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರಾದಂಥ ಶ್ರೀ ರಮಾನಾಥ್ ರೈಯವರು ಆ ರೀತಿಯಾದಂಥ ಬಾವುಟವನ್ನು ಜಿಲ್ಲಾಧಿಕಾರಿಗಳು ಬಳಸಿರೋದು ತಪ್ಪು ಅನ್ನುವ ರೀತಿಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಸಂಗತಿ ಏನಂದರೆ, ಅಲ್ಲಿ ಏನು ಜಿಲ್ಲಾಧಿಕಾರಿಗಳು ಒಂದು ಬಾವುಟವನ್ನು ಬೀಸಿದ್ರು, ಅದು ಜಿಲ್ಲಾಧಿಕಾರಿಗಳು ಪೂರ್ವಸಿದ್ಧತೆ ಇಲ್ಲದೆ ಆ ಕಾರ್ಯಕ್ರಮದ ಉದ್ಘಾಟನೆ ಮಾಡುವಂಥ ಸಂದರ್ಭದಲ್ಲಿ ಉಡುಪಿಯಲ್ಲಿರ್ತಕ್ಕಂಥ ಶಾಸಕರಾದಂಥ BJPಯ ಶಾಸಕರಾದಂಥ ಯಶ್ಪಾಲ್ ಸುವರ್ಣ ಅವರು ಮೆರವಣಿಗೆಯಲ್ಲಿದ್ದಂಥ ಹುಡುಗರ ಯುವಕರ ಕೈಯಲ್ಲಿದ್ದಂಥ ಒಂದು ಬಾವುಟನ ತಂದು ಅವ್ರ ಕೈಗೆ ಕೊಟ್ಟು ಅದನ್ನು ಬೀಸಿ ಮೆರವಣಿಗೆಯನ್ನು ಉದ್ಘಾಟನೆ ಮಾಡುವಂಥ ರೀತಿಯಲ್ಲಿ ಆಯಿತು. ಇಷ್ಟಕ್ಕೂ ಆ ಏನು ಧ್ವಜವನ್ನು ಬಳಸಿದ್ದಾರೆ ಅದನ್ನು ರಮಾನಾಥ ರೈ ಅವರು ಹೇಳಿದಂತೆ ಅದು ಒಂದು ಸಂಘಟನೆಯ ಧ್ವಜವೇ ಹೊರತು ಧರ್ಮದ ಧ್ವಜ ಅಲ್ಲ ಮತ್ತು ಕೃಷ್ಣ ಮಠದ ಧ್ವಜ ಅಲ್ಲ. ನಾನು ಒಬ್ಬ ಕೃಷ್ಣನ ಭಕ್ತನಾಗಿ ಕೃಷ್ಣ ಮಠಕ್ಕೆ ಹೋಗಿ ಬಂದು ಪರ್ಯಾಯದಲ್ಲಿ ಭಾಗವಹಿಸಿರ್ತಕ್ಕಂಥ ಅನುಭವ ಇದ್ದವನಾಗಿ ಆ ರೀತಿಯಾಗಿ ಯಾವುದೇ ಒಂದು ಸಂಘಟನೆ ಬಾವುಟವನ್ನು ಬೀಸಿ ಉದ್ಘಾಟನೆ ಮಾಡುವಂಥ ಪದ್ಧತಿ ಅಲ್ಲಿ ಇರಲಿಲ್ಲ. ಇಷ್ಟಕ್ಕೂ ಜಿಲ್ಲಾಧಿಕಾರಿಗಳು ಸ್ವಲ್ಪ ಸೂಕ್ಷ್ಮ ಸಂವೇದಿಗಳಾಗಿ ವರ್ತನೆ ಮಾಡಿ ಅಲ್ಲಿ ಒಂದು ಹೂವನ್ನು ಎರಚಿಯೋ ಅಥವಾ ಇನ್ನಾವುದೋ ರೀತಿಯಲ್ಲಿಯೋ ಉದ್ಘಾಟನೆ ಮಾಡ್ತಕ್ಕಂಥ ಎಲ್ಲ ಅವಕಾಶ ಇದ್ದಾಗ ಅಲ್ಲಿರ್ತಕ್ಕಂಥ ಯಶ್ಪಾಲ್ ಸುವರ್ಣ ಅವರು ಒಂದು ಕಿಡಿಗೇಡಿ ಕೃತ್ಯವನ್ನು ಮಾಡಿ ತನ್ನ ಸಂಘಟನೆಯ ಧ್ವಜವನ್ನು ಬೀಸಿದ್ದಾರೆ. ಅದನ್ನೇ ಧರ್ಮಧ್ವಜ ಧರ್ಮಧ್ವಜ ಅಂತ ಹೇಳ್ತಾರೆ. ಯಾವುದಾದ್ರೂ ಧರ್ಮಕ್ಕೆ ಒಂದು ಬಣ್ಣದ ಧ್ವಜ ಇರೋಕ್ಕೆ ಸಾಧ್ಯ ಇಲ್ಲ ಮತ್ತು ಧರ್ಮಗಳಿಗೆ ಧ್ವಜ ಇರೋದಿಲ್ಲ. ಮತ್ತು ಧರ್ಮ ಅಂದರೆ ಎಲ್ಲ ಬಣ್ಣಗಳನ್ನು ಒಳಗೊಳ್ಳುವಂಥದ್ದು ಧರ್ಮ. ಹಾಗಾದ್ರಿಂದ ಯಶ್ಪಾಲ್ ಸುವರ್ಣ ಅವರು ಜಿಲ್ಲಾಧಿಕಾರಿಗಳ ಮುಖೇನ ಏನು ಕೆಲಸವನ್ನು ಮಾಡಿದ್ದಾರೆ, ಆ ಮುಖೇನ ಜಿಲ್ಲಾಧಿಕಾರಿಗಳ ಒಂದು ಸಾಂವಿಧಾನಿಕ ಹೊಣೆಗಾರಿಕೆಯನ್ನು ತಪ್ಪುದಾರಿಗೆ ಎಳೆಯುವಂಥ ಪ್ರಯತ್ನವನ್ನು ಮಾಡಿದ್ದಲ್ಲದೆ ಉಡುಪಿಯ ಕೃಷ್ಣ ಮಠದ ಆ ಪರ್ಯಾಯ ಸಂಸ್ಕೃತಿಗೆ ಧಕ್ಕೆ ಆಗುವ ರೀತಿಯಲ್ಲಿ ಯಶ್ಪಾಲ್ ಸುವರ್ಣ ಅವರು ವರ್ತನೆ ಮಾಡಿದ್ದಾರೆ. ಮತ್ತು ಆ ಯಶ್ಪಾಲ್ ಸುವರ್ಣ ಅವರು ಮಾಡಿದ ತಪ್ಪನ್ನು ಜಿಲ್ಲಾಧಿಕಾರಿಗಳು ಸಹಿತ ಮಾಡಿದ್ದಾರೆ ಅನ್ನುವಂಥದ್ದನ್ನು ಹೇಳ್ತಾ, ಆದ್ದರಿಂದ ಅದನ್ನು ಎಲ್ಲ ಕಡೆಯೂ ಸಹಿತ ಅದು ಧರ್ಮಧ್ವಜ ಧರ್ಮಧ್ವಜ ಅಂತ ಏನು ಅಭಿಪ್ರಾಯ ಬರ್ತಾ ಇದೆ, ಧರ್ಮಧ್ವಜ ಅಲ್ಲ ಮತ್ತು ಭಗವದ್ಧ್ವಜವೂ ಅಲ್ಲ. ಭಗವದ್ಧ್ವಜ ಅಂದರೆ ಭಗವಂತನ ಗೋಪುರದ ಮೇಲಿದ್ದರೆ ಅದಕ್ಕೆ ಭಗವದ್ಧ್ವಜ ಅಂತ ಹೇಳ್ತಾರೆ. ನನ್ನಂಥ ನಿಮ್ಮಂಥ ಯಾವುದಾದ್ರೂ ವ್ಯಕ್ತಿಗಳ ಕೈಯಲ್ಲಿ ಇದ್ದರೆ, ಬೀಸ್ತಾ ಇದ್ದರೆ ಅದೆಲ್ಲ ಸಂಘಟನೆಗಳ ಧ್ವಜ ಆಗುತ್ತೆ. ಆದ್ದರಿಂದ ಆ ಸಂಘಟನೆಯ ಧ್ವಜ ಅಂದರೆ ಯಶ್ಪಾಲ್ ಸುವರ್ಣ ಅವರು ಪ್ರತಿನಿಧಿತ್ವ ಮಾಡ್ತಕ್ಕಂಥ BJPಯಿಂದ ಹೊರತಾದಂತಹ ಒಂದು ಸಂಘಟನೆಯ ಧ್ವಜ, ಅದನ್ನೇ ಧರ್ಮಧ್ವಜ ಅನ್ನುವಂಥ ರೀತಿಯಲ್ಲಿ ಒಂದು ಮಾತಾಡ್ತಕ್ಕಂಥದ್ದು ರೀತಿ ಇದೆ. ಆದ್ದರಿಂದ ಅದು ಧರ್ಮಧ್ವಜ ಆಗಲಿಕ್ಕೆ ಸಾಧ್ಯ ಇಲ್ಲ. ರಮಾನಾಥ್ ರೈ ಅವರು ಹೇಳಿರ್ತಕ್ಕಂಥ ಅಭಿಪ್ರಾಯ ಏನಿದೆ ಅದು ಸರಿಯಾಗಿದೆ, ಸ್ಪಷ್ಟವಾಗಿದೆ. ಆದ್ದರಿಂದ ಜಿಲ್ಲಾಧಿಕಾರಿಗಳು ಸ್ವಲ್ಪ ಸೂಕ್ಷ್ಮತೆಯನ್ನು ಅರಿತು ಕೆಲಸವನ್ನು ಮಾಡಬೇಕು ಅಂತ. ಅಲ್ಲ, ಉಡುಪಿಯಲ್ಲಿ ಯಶ್ಪಾಲ್ ಸುವರ್ಣ ಅವರಿಗೆ ಗೊಂದಲಗಳನ್ನು ಮೂಡಿಸದೆ ಅವರಿಗೆ ರಾಜಕಾರಣ ಮಾಡೋಕ್ಕೆ ಬರೋದಿಲ್ಲ. ಅವರು ಉಡುಪಿಯಲ್ಲಿ ಅಭಿವೃದ್ಧಿ ರಾಜಕಾರಣದ ಬಗ್ಗೆ ಮಾತಾಡಿಲ್ಲ, ಉಡುಪಿಯ ಪರ್ಯಾಯ ಸಂಸ್ಕೃತಿಯ ಶ್ರೇಷ್ಠತೆಯ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ. ಉಡುಪಿಯ ಪರ್ಯಾಯ ಅಂದರೆ ಈ ಬಾರಿ ಶೀರೂರು ಸ್ವಾಮೀಜಿಗಳು ವೇದವರ್ಧನ ತೀರ್ಥರು ಹೇಳಿದ್ದಾರೆ, ಅದು ಜನರ ಪರ್ಯಾಯ, ಎಲ್ಲರ ಪರ್ಯಾಯ, ಸರ್ವಜನರ ಪರ್ಯಾಯ ಅಂತ. ಯಶ್ಪಾಲ್ ಸುವರ್ಣ ಅವರು ಅಲ್ಲಿಯ ಆ ಪರ್ಯಾಯೋತ್ಸವದ ಒಂದು ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿ ಎಲ್ಲರನ್ನ ಒಳಗೊಳ್ಳುವ ರೀತಿಯಲ್ಲಿ ಅವರು ಕೆಲಸವನ್ನು ಮಾಡಬೇಕೇ ಹೊರತು ಒಂದು ಗುಂಪಿನ ನಾಯಕರಾಗ್ತಕ್ಕಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಅದರಿಂದ ಈ ರೀತಿಯ ಎಲ್ಲ ಎಡವಟ್ಟುಗಳು ಆಗಿದೆ. ಹಾಗಾಗಿ ಜಿಲ್ಲಾಧಿಕಾರಿಗಳಿಗೂ ಸಹಿತ ತಾವು ಮಾಡಿರೋದು ತಪ್ಪು ಅಂತ ಗೊತ್ತಾಗಿದೆ. ಮತ್ತು ಸಂಘಟನೆಯ ಧ್ವಜವನ್ನೇ ಧರ್ಮದ ಧ್ವಜ ಅಂತ ಹೇಳಬಾರ್ದು ಮತ್ತು ಧರ್ಮಕ್ಕೆ ಯಾವುದೇ ಧ್ವಜ ಇರೋದಿಲ್ಲ. ಸಂಘಟನೆಗಳ ಬಿಂಬಗಳಿದ್ದಿದ್ದನ್ನೆಲ್ಲ ಧರ್ಮಧ್ವಜ ಅಂತ ಹೇಳೋಕ್ಕಾಗಲ್ಲ. ದೇವಾಲಯಗಳ ಮೇಲಿದ್ದದ್ದು, ಗೋಪುರದ ಮೇಲಿದ್ದ, ದೇವಾಲಯದ ಗೋಪುರದ ಮೇಲಿದ್ದದ್ದು ಧರ್ಮಧ್ವಜ. ಯಶ್ಪಾಲ್ ಸುವರ್ಣ ಅವರು ಮತ್ತು ಜಿಲ್ಲಾಧಿಕಾರಿಗಳ ಮೂಲಕ ಈ ಕೆಲಸವನ್ನು ಮಾಡಿ ಉಡುಪಿಯ ಪರ್ಯಾಯಕ್ಕೆ ಅವಮಾನ ಮಾಡಿದ್ದಾರೆ, ಕೃಷ್ಣ ಭಕ್ತರಿಗೆ ಅವಮಾನ ಮಾಡಿದ್ದಾರೆ ಮತ್ತು ಅಷ್ಟ ಮಠಾಧೀಶರುಗಳಿಗೂ ಸಹಿತ ಅವರು ಅವಮಾನ ಮಾಡಿದ್ದಾರೆ ಅಂತ ಸ್ಪಷ್ಟವಾಗಿ ಹೇಳಬೇಕಾಗುತ್ತೆ.